ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಮರಳು ಮರಳಾಗಿ ಮನೆಯಲ್ಲೇ ಯಾವ ಥರ ತುಪ್ಪ ಮಾಡೋದಂತ ತೋರಿಸ್ತಿದ್ದೀನಿ. ಮೊದಲಿಗೆ ಬೆಣ್ಣೆ ತೊಗೊಂಡು ಚೆನ್ನಾಗಿರೋ ನೀರಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಸೊ ತ್ರೀ ಟೈಮ್ಸ್ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದನ್ನು ಪಕ್ಕಕ್ಕೆ ಎತ್ತಿಟ್ಟು ಬೆಳ್ಳುಳ್ಳಿ, ಲವಂಗ, ಏಲಕ್ಕಿ, ಹುರ್ದು ಎತ್ತಿಟ್ಕೊಂಡಿರೋ ಮೆಂತ್ಯ, ಅಡುಗೆ ಅರಿಶಿನ, ಎಲೆ ತೊಟ್ಟು, ಮೆಣಸು, ಸ್ವಲ್ಪ ಉಪ್ಪು ಇಷ್ಟನ್ನು ಎತ್ತಿಟ್ಕೋಬೇಕಾಗತ್ತೆ. ಒಂದು ಬಾಣಲಿ ತಗೊಂಡು ತೊಳೆದು ಎತ್ತಿಟ್ಕೊಂಡಿರೋ ಬೆಣ್ಣೆನ ಅದಕ್ಕೆ ಹಾಕ್ಕೊಬಿಟ್ಟು ಇವಾಗ ಒಲೆ ಮೇಲೆ ಇಕ್ತಾಯಿದ್ದೀನಿ. ಅದನ್ನು ಸಿಮ್ಮಲ್ಲೇ ಇಟ್ಕೊಂಡು ಕರಗಿಸ್ಕೋಬೇಕಾಗುತ್ತೆ. ಎತ್ತಿಟ್ಕೊಂಡಿರೋ ಐಟಮ್ಸ್ನೆಲ್ಲ ಕುಟ್ಟಣಿಗೆಯಲ್ಲಿ ಚೆನ್ನಾಗಿ ಕುಟ್ಕೊಂಡ್ಬಿಟ್ಟು ಎತ್ತಿಟ್ಕೊಳ್ಳಿ. ಇವಾಗ ಅದು ಬೆಣ್ಣೆ ಕರಗ್ತಾ ಕರಗ್ತಾ ಅದನ್ನು ಕೂಡ ಹಾಕ್ಕೋಬೇಕಾಗುತ್ತೆ. ನೋಡಿ, ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅದೇ ಥರ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗ್ಬಿಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡೇ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ಕೈ ಆಡಿಸ್ತಾನೆ ಇರಬೇಕಾಗುತ್ತೆ. ಸೊ ನಾವು ಕೈ ಆಡ್ಸೋದು ಬಿಟ್ಟು ಅನ್ ಬಿಟ್ಟರೆ ತಳ ಹಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಹಂಗಾಗಿ ಕೈ ಆಡಿಸ್ತಿದ್ದೀವಿ. ಇವಾಗ ಕಾಣಿಸ್ತಿದೆಯಲ್ಲ, ನಾವು ಹಾಕಿರೋ ಐಟಮ್ಸ್ ಎಲ್ಲ ಮೇಲ್ಗಡೆ ತೇಲ್ತಾ ಇದೆ. ಇವಾಗ ಈ ಥರ ಇದ್ದಾಗ ನಮಗೆ ತುಪ್ಪ ಆಗಿದೆ ಅಂತ ಅಂದ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಹೊತ್ತು ಆದ ತಕ್ಷಣ ಆಫ್ ಮಾಡಬೇಕಾಗುತ್ತೆ. ಇವಾಗ ತುಪ್ಪ ಆಗಿದೆ ಫ್ರೆಂಡ್ಸ್. ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ ಒಂದು ಟೆನ್ ಮಿನಿಟ್ಸು. ಇವಾಗ ತಣ್ಣಗಾಗಿದೆ. ಒಂದು ಜ ನಾನೊಂದು ಡಬ್ಬಿಗೆ ಸೋಸಿ ಇಟ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ಯಾವ ಥರ ಮರಳು ಮರಳಾಗಿ ತುಪ್ಪ ಮಾಡೋದು ಅಂತ ನೋಡ್ಕೊಂಡ್ರಲ್ಲ. ನೋಡಿ ಫ್ರೆಂಡ್ಸ್, ಈ ತುಪ್ಪನ ನೀವು ಒಂದು ಸಿಕ್ಸ್ ಮಂತ್ವರೆಗೂ ಸ್ಟೋರ್ ಮಾಡ್ಕೋಬೋದು. ಯಾವುದೇ ಥರ ನಿಮಗೆ ಸ್ಮೆಲ್ ಬರೋದು ಆ ಥರ ಏನೂ ಆಗಲ್ಲ. Thank you friends. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.